ಏನಾಯ್ತವ ನಿಮ್ಮ ಭಾವನಟಿಯವ್ರದ್ದು? ಅಯ್ಯೋ, ಎಷ್ಟು ಹೇಳಿದ್ರು ಕೇಳಲಿಲ್ಲ ನಮ್ಮ ಭಾವನಟಿಯವ್ರು. ನಾನು ಏನು ಮಾಡನೆ? ಏನು ನಮ್ಮ ಮನೆಗೆ ಬಂದು ಕುಂತ್ಬಿಟ್ಲು. ಬಮ್ಮ ಬಮ್ಮ ಬನ್ನಿ ಅತ್ತೆ ಬನ್ನಿ ಅತ್ತೆ ಬನ್ನಿ ಅತ್ತೆ, ಹೇಳ್ ಬನ್ನಿ ಹೇಳ್ ಬನ್ನಿ ಅಂತ. ಮೊದಲು ಚೆನ್ನಾಗಿ ಉಗಿದ್ರಂತೆ ಅವನು ಮಗನು ಸೇರ್ಕೊಂಡು ಉಗಿಸ್ಕೊಂಡು ನಮ್ಮ ಮನೆಗೆ ಬಂದ್ಲು. ನಾನೇನು ಮಾಡಂಗಿದ್ದದು? ಅಲ್ಲ ಕಂತಾಯಿ, ಅವಳಿಗೂ ಮಾನ ಮರುವುದು ಏನದು ಬೇಕು. ಆಮೇಲೆ ಏನಾಯಿತು, ನಾನು ಹೇಳಷ್ಟು ಹೇಳ್ದೆ, ಬೇಡ ಕಣಪ್ಪ ಶಂಕರ ಇರ್ಸ್ಕೋದು ಒಂದ್ಸತಿಗೆ ಅಂದ್ಬಿಟ್ಟು ನಮ್ಮ ಅಕ್ಕನಿಗೂ ಹೇಳ್ದೆ, ಅವನಿಗೂ ಹೇಳ್ದೆ. ಇಲ್ಲ ಕಣ್ಚಿಕ್ಕವ, ನಾನಂತೂ ಅವಳಿಗೆ ನಾನು ಇರಕ್ಕಿಲ್ಲ. ಮೊದಲು ಹೋಗಿ ಗೊತ್ತಿಲ್ದನೆ ಬಿದ್ದೆ ಒಳಗೆ. ಈಗ ನಾನು ಇವಳೇನು ಇಲ್ಲಿ ಇರ್ತಾಳೆ ಅಂದರೆ ನಾನು ಬೇಕು ಬೇಕು ಅಂತ ನಾನೇ ಹೋಗಿ ಬಿದ್ದು ಸತ್ತೋಗ್ಬಿಡ್ತೀನಿ, ಇವಳು ಸವಾಸ ಬೇಡ ಅಂತ ಅಂತ ಕುಂತಾನಲ್ಲ, ನಾವು ಏನು ಮಾಡಂಗಿದ್ದದು? ಅಯ್ಯೋ, ಅದೇ ಮನೆ ಬರ ಅಂದರು ಓಲ ಹಾಕೋ ಗುರ್ಸಟ್ಟಿ. ಅವ್ನು ಯಾವನ್ ಕುಟ್ಟೋಗ ಓಡೋಗಿಲ್ಲಲ್ಲ, ಅವನ ಜೊತೆ ಇರ್ದನಿ ಯಾಕೆ ಬಂದ್ಲಂತೆ? ಸರ ಬಿಚ್ಚಿಸ್ಕೊಂಡು ಗೋಲ್ಲು ಅದೇ ರೋಡ್ ಗೊಂಡಂತೆ ತಂದು ಹಾಕಿದ್ನಂತೆ, ಗೊತ್ತಾಗ್ಬಿಟ್ಟು ಜಗಳಕ್ಕೆ ಬಿದ್ದವಳೆ ಎದ್ದವನೇ. ಇವಳಿಗೆ ತಾನೇ ಬುದ್ಧಿ ಬೇಡವಾ? ಒಂದು ಮಗಿನ ತಾಯಿ ನಾನು ಹೋದ್ರೆ ನಾನು ಅಚ್ಚುಕಟ್ಟಾಗಿ ನೋಡ್ಕೊಂಡನ ಏನು ಎಂತ ಅನ್ನೋದು ಇವಳಿಗೆ ಬೇಡವಾ? ಬೇಡವಾ ಅಮ್ಮ ಹೇಳಿ ನೀನೇ, ಬೇಡವಾ? ಇವಳ ಬುದ್ಧಿ ಇವಳ ಕೈಲಿದ್ರೆ ಯಾಕೆ ಬೇರೆಲ್ಲ ನಮ್ಗೆ ಇದು ಮಾಡೋರು? ನಮ್ಮ ಬುದ್ಧಿ ನಮ್ಮ ಕೈಲಿರ್ಬೇಕು ತಾನೇ. ಹ್ಞೂ ಕಣವ್ವ, ಇನ್ನೇನು ಮಾನ್ಗೆಟ್ ಮುಂಡ್ಗೆ ಬುದ್ಧಿ ಇಲ್ವಾ? ಏನು ಒಸಿ ಆಡದ್ಲ? ಸರಿಯಾಗಾಯ್ತು ಕಣ್, ಸುಮ್ಕಿರು. ಅಲ್ಲ ಕಂತಾಯಮ್ಮ, ನೀನು ಸುಮ್ಮನೆ ಆಗೋದಲ್ಲ. ಯಾಕವ್ವ ನೋಡದ ಮಾತಾಡುವೆ ಗಾಯತ್ರಿ ಕೈಲಿ, ಅವಳ ನಾದ್ನಿಯ ಮಾಡ್ಕೊಡ್ಲಿ ನನ್ನ ಮೊಮ್ಮಗನ್ಗೆ. ಅಯ್ಯೋ, ಅವಳನ್ ಗಾಯತ್ರಿನ ಬೇಡ ಅಂದಳವ ಪಾಪ, ಅವಳನ್ ಬೇಡ ಅನ್ನಕ್ಕಿಲ್ಲಕ. ಇದು ಅವು ಹೆಣ್ಣು ಒಪ್ಪೋದು ಕಾಣೆ ಕನಕ, ಅವಳು ಯಾರಿಗೂ ಒಪ್ತೋಳಲ್ಲ. ಅವಳು ಒಪ್ಪಕ್ಕಿಲ್ಲ, ಮದುವೆಗೆ ಒಪ್ಕೊಂಡಳ. ಈಗ ಓಸಿ ಜನ ಬಂದು ನೋಡಿಲ್ವಂತೆ, ಮಾಡ್ಕೊಡಿ ಮಾಡ್ಕೊಡಿ ಮಾಡ್ಕತ್ತೀವಿ, ಚೆನ್ನಾಗಿ ನೋಡ್ಕೊತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರುವೆ. ಈಗ ಒಪ್ಕೊಂಡಳೋ ಇಲ್ವೋ ಅಂತ. ಅವ್ವ, ನಾನು ಹೇಳ್ತೀನಿ ಕೇಳು, ನನ್ನ ಮೊಮ್ಮಗ ಒಳ್ಳೆಯವನು ಕಣವ್ವ. ನಾನು ನೆನ್ನೆ ದಿವ್ಸ ಹೋಗಿ ಎಲ್ಲೂ ಏನು ಸೆಟ್ಟಾಯ್ತೆ ಇಲ್ಲ ಕಂತಾಯಮ್ಮ, ಎಲ್ಲ ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅನ್ಕೊಂಡು ಕುತ್ಕೊಂಡ್ರೆ ಹಿಂಗೆ ಇವು ಕೂಲಿ ಮಾಡವು, ರೈತರಿಗೆ ಎಣ್ಣೆ ಸಿಗ್ನಿಲ್ಲ ಅಂದರೆ ಹೆಂಗವ್ವ, ಹೆಂಗಾಗಬೇಕು ಹೇಳು ನೀನೇ. ಅದಕ್ಕೆ ನಾನು ಹಂಗಂದೆ ಈ ಥರ ಈ ಥರ ಹಿಂಗೆ ಗಂಡ ತೀರೋಗದೆ ಒಂದು ಮಗನೂ ಅದೇ ಕಲ ಮಗ ಅಂತ ನಾನು ಮಾತಾಡೋದು ನನ್ನ ಮೊಮ್ಮಗನ ಜೊತೆ. ಅದಕ್ಕೆ ಅವನಂತಾನೆ, ಅವ್ವ ಅಜ್ಜಿ ಆಯಿತು, ಬೇಕಾದ್ರೆ ಹುಡುಗಿ ಒಪ್ಕೊಂಡ್ರೆ ಮಾಡ್ಕೊಳ್ಳೋದ, ಮಗಿನ್ನು ನಾನು ನೋಡ್ಕೊತೀನಿ ಅಚ್ಚುಕಟ್ಟಾಗೆ, ಒಪ್ಕೊಂಡಾರ ಹೆಂಗೆ ಕೇಳಜ್ಜಿ ಅಂತ ಅಂದವ್ವ. ನೋಡು, ಇಲ್ಲಿ ಮುರ್ಕ್ಲು ಮನೆ, ನೀನು ಈ ಮನೆ ನೋಡ್ಬಿಟ್ಟು ನೀನು ಮಾತಾಡಬೇಡ. ನನ್ನ ಮಗ ಒಬ್ಬ ಸರಿಯಾಗಿದ್ದಿದ್ರೆ ಇಟ್ಟೊತ್ತಿಗೆ ಮನೇನು ಕೊಟ್ಟವವ್ವ. ಇಲ್ಲಿ ಅವ್ರನ್ನ ಬರಕ್ಕೆ ಬಿಡೋಲ್ಲ, ಇಲ್ಲಿಗೆ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಕುಣಿತಾನೆ. ಈಗ ಸಂಬಟ್ಟಿ ಮಗ ಸಂಪಾಟಿ ಮಗನ ಮಗನ ಮಡಿಕೊಂಡು ವಾರ್ದಾಡ್ಕೊಂಡು ನಿಂತ್ಕೋಬೇಕಲ್ಲ ಅಂದ್ಬಿಟ್ಟು ಅವಳು ಅಲ್ಲೇ ಅವ್ರ ಅಪ್ಪನಟ್ಟಿಗೆ ಸೇರ್ಕೊಂಡಲ್ಲ. ಅವರು ಅಲ್ಲಿ 1 ಎಕರೆ ಜಮೀನು ಕೊಟ್ಟು ಮನೇನು ಕೊಡ್ಸ್ಕೊಟ್ಟವ್ರೆ. ನೀನು ಬಾ ಬೇಕಾದ್ರೆ ಮನೆ ಓಸಿ ಚಂದಗನ ಕಟ್ಕೊಂಡಿಲ್ಲ ಅವ್ವ, ಎಲ್ಲ ಅನುಕೂಲವೂ ಅದೇ. ಇಲ್ಲುವೆ 3-4 ಎಕರೆ ಜಮೀನು ಅದಲ್ಲವ, ಒಬ್ಬ ಮಗ ಇನ್ಯಾರಿಗೆ ಅವನಿಗೆ ತಾನೇ ಅಚ್ಚುಕಟ್ಟಾಗಿರ್ತಾಳೆ. ಬೇಕು ಅಂದರೆ ಮನೇನೂ ಕೊಡ್ತಾರೆ ಇಲ್ಲುವೆ. ಆಯ್ತವ್ವ, ನೀನು ಒಂಚೂರು ಹೇಳ್ಬಿಟ್ಟು ಮಾಡಿಸ್ಕೊಡವ. ಆ ಹೆಣ್ಗೂ ಒಂದು ಆಸರೆ ಆಯ್ತದೆ, ಇವನಿಗೂ ಆಯ್ತದೆ, ಚೆನ್ನಾಗಿರ್ತಾರೆ. ಅಯ್ಯೋ ಹಂಗಲ್ಲಮ್ಮ, ಮಾಡ್ಸೋಕ್ಕೇನಿಲ್ಲ, ಈಗ ಮಾಡ್ಕೋಬೇಕಾದ್ರೆ ಮಾಡ್ಕೊಳ್ಳೋದು ನಿನಗೆ ಗೊತ್ತು, ಒಂದು ಮಗ ಅದು ಹೆಣ್ಮಗ. ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಮಗಿನ ದೂರ ಮಾಡೋಂಥ ಮಾತು ಬರಬೇಡ್ದು ಕಣಮ್ಮ, ಅಷ್ಟೇ. ಆಮೇಲೆ ಇವಳು ಒಪ್ಪಕ್ಕೂ ಇಲ್ಲ, ನನ್ನ ಒಂದು ಕೆಲಸ ಮಾಡು, ಬಾ ನೀನೇ ಹೋಗ್ಬಿಡದ. ನಾನು ನಿನ್ನ ನಾಳೆ ಕೆದ್ದಿ ಹೋಗೋದು, ಮಾತಾಡ್ಕೊಂಡು ಕತೆ ಆಡ್ಕೊಂಡು ನೀನೇ ಅವಳು ಬಾಲಿ ಏನು ಬರೋದು ನೀನೇ ತಿಳ್ಕೊವ. ಈಗ ನಮ್ಮ ನಮ್ಮ ಅಂದರೆ ಈಗ ನೋಡು, ಇವರೇ ಹೇಳಕ್ಕಿಲ್ವೇನೋ, ಇವರೇ ಮಾಡ್ಸಕ್ಕಿಲ್ವೇನೋ ಅಂತ ನೀನು ಮನ್ಸಲ್ಲಿ ಇದ್ರೂ ಇರ್ಬೋದು. ಬಂದ್ಬಿಟ್ಟು ನೀನು ಒಂದು ಮನೆ ನೀನು ಪರಿಹಾರ ಮಾಡ್ಕೊಂಡೆ ಬಿಡು. ಈಗೇನಂತೆ ಅವ್ವ ಪಾಪ ಅದೇ ಯಾಕಂಗಂದಿ ತಾಯಮ್ಮ, ನಿನ್ನ ಮೇಲೆ ನನ್ಗೆ ಅನುಮಾನ ಅವ್ವ. ಏ ಓಲ, ನಾನು ಹೇಳಿದ್ದು ಅವ್ವ, ಹೇಳ್ಬಿಟ್ಟು ನಮ್ಮದು ತಮ್ಮದು ನಮ್ಮದು ತಮ್ಮದು ಆಗದೆ ಆಗವ್ವ ಅಂತ ನೀನು ಒಂಚೂರು ಹೇಳು ಅಂತ ಹೇಳ್ದೆ ಅಷ್ಟೇ ಕಣವ. ಅಯ್ಯೋ ಪಾಪ, ನಿನ್ನ ಮ್ಯಾಲ ಅನುಮಾನ ಪಟ್ಟು ನಾನು ಯಾವ ನರ್ಕಕ್ಕೆ ಹೋಗನವ್ವ, ಯಾವ ನರ್ಕಕ್ಕೆ ಹೋಗನೆ. ಸರಿ ಆಯಿತು, ಒಂದು ಕೆಲಸ, ನಾಳೆಗೆ ಹೋಗೋದ ನಡಿ, ನೀನೇ ಮಾತಾಡಿ ನಡಿ. ಅದೇನು ಮಾತಾಡಬೇಕು ನೀನೇ ಮಾತಾಡುವೆ. ಪಾಪ ಆಲಿ ಅವೆಣ್ಣಿಗೆ ಒಳ್ಳೆ ಹೆಣ್ಣು ಕಣಮ್ಮ, ಮತ್ತೆ ಮುತ್ತಿನಂತ ಹೆಣ್ಣು. ಈಗ ನೋಡಿ ನಮ್ಮ ಬಾವನ್ ಸೊಸೆ ನೋಡಮ್ಮ, ಅವ್ನು ಸತ್ತಿ 15 ದಿವಸ ಅನ್ನೋದು ಈಗ ಬದುಕು ಬಂದಾನೆ, ಅದು ಬೇರೆ ಪ್ರಶ್ನೆ. ಸತ್ತಿ 15 ದಿವಸ ಅನ್ನೋಂಗೆ ಅವನು ಅವಳು ಕರ್ಕೊಂಡು ಓಡೋದ್ಲು. ಆ ಈಗ ಬರೀ ಏನು ಮದುವೆ ಮಾಡ್ಕೊಂಡು ಅವ ಹೆಣ್ಣು ಮಗ 2 ತಿಂಗಳು ಮಗುವಂತೆ ಆ ಕಾಡದ್ ಬಂದಾಗ ಇವನು ಕದ್ದು ಬಂದ್ಬಿಟ್ಟಿದಾಗ. ಅದಾದ್ಮೇಲೆ ನಿನ್ನ ಕಾಲು ಮುರ್ಕೊಂಡು ಗಿರ್ಮುರ್ಕೊಂಡು ಸಂಸಾರ ಅಂತಾನೆ ನಡ್ಸಿಲ್ಲ ಕಣಮ್ಮ. ಅಷ್ಟು ಇದ್ರು ಅವ ಹೆಣ್ಣು ಒಸಿ ಚೆನ್ನಾಗಿದ್ದದಮ್ಮ. ಕೊಂಡ ಆರ್ತದೆ ಊರೇ ಕಣಮ್ಮ ಹೆಣ್ಣು, ಒಸಿ ಒಳ್ಳೆ ಹೆಣ್ಣಲ್ಲ. ಅಷ್ಟೊಂದು ಜನ ಮದುವೆ ಮಾಡ್ಕೋಬೇಕು ಅಂತ ದೊಡ್ಡ ದೊಡ್ಡವರೇ ಬಂದರು ಕಣಮ್ಮ. ದೊಡ್ಡ ದೊಡ್ಡವ್ರು ಬಂದು ಕೇಳಿದ್ರು ಹೆಣ್ಣು ನಾನು ಆಯ್ಕಿಲ್ಲ, ನಾನು ಆಯ್ಕಿಲ್ಲ ಅನ್ಕಡೆ ಕಾಲ ಕಳ್ಕೊ ಬತ್ತದಲ್ಲ. ಇಂಥವ್ರ ಮುಂದ್ಗಡೆ ಅಂಥದಕ್ಕೆ ಕೈ ಎತ್ತಿ ಮುಗಿಬೇಕು ಅವೆಣ್ಗೆ, ಅಷ್ಟು ಒಳ್ಳೆ ಹೆಣ್ಣು. ಹೆಂಗೋ ಅಚ್ಚುಕಟ್ಟಾಗಿ ಪಾಪ ಹತ್ಕೊಂಡು ಭಾಳ ಆಗಲಿ ಅಂತ ನಮಗೂ ಆಸೆ ಇದೆ. ನಮ್ಗೆ ಗಾಯತ್ರಿನೂ ಹಂಗೆ ಅಂತ ಇರ್ತಾಳೆ. ಪಾಪ ನಾವೆಲ್ಲವ ಈಗ ಸುಖವಾಗಿ ಇರ್ತೀವಿ ಅಮ್ಮ, ಇರ್ತೀವಿ ಅತ್ತೆ. ಅವಳಿಗೆ ಏನಿದ್ರು ಒಂದು ಗಂಡನೂ ಒಂದು ಬಗೆ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊತಾಳೆ. ಏನು ಮಾಡಿ ಅಮ್ಮ? ನಡಿ, ನಾನೇ ಬಂದು ಮಾತಾಡ್ತೀನಿ ಅವ್ವ. ನೋಡದ ಆ ಭಗವಂತನ ದಯೆ ಇದ್ರೆ ಆಮೇಲೆ ಹಣೆಯಲ್ಲಿ ಭಗವಂತ ಬರ್ದಿದ್ರೆ ಏನು ತಪ್ಸಕ್ಕೆ ಹಾಕಿಲ್ಲ. ನಾನು ಮಾತಾಡ್ತೀನಿ ನಡಿಯವ್ವ. ಅವ್ರ ಅತ್ತೆದೇನು ತಕರಾರಿಲ್ಲ ತಾನೇ ಗಾಯತ್ರಿ ಒಂದು ಅವ್ರೇನು ಅನ್ನಕ್ಕಿಲ್ಲ ಅಲ್ವವ್ವ. ಅಯ್ಯೋ ಪಾಪ, ಎಷ್ಟೊತ್ತು ಮದುವೆ ಆದದು. ಅಯ್ಯೋ ನಿನ್ನ ಮನೇನು ಬೇಡ ಮಾಟು ಬೇಡ, ಬೇಕಾದ್ರೆ ಹೋಗಿ ಇತ್ಕತ್ತೀನಿ ಅಂದರೆ ಬೇಕಾದ್ರೆ ಅವ್ರ ಮನೆಗೆ ಮಗನಂಗೆ ಇಸ್ಕೊತಾರೆ ನಮ್ಮ ಬಿಟ್ಟೆಮ್ಮ. ಅಷ್ಟೊಂದು ಒಳ್ಳೆಯವರು, ಅವ್ರ ಬಗ್ಗೆನೂ ಮಾತಾಡಂಗಿಲ್ಲ. ಮಗಳ್ನಂಗೆ ನೋಡ್ಕೊಂಡವ್ರು ಸೊಸೆ ಯಾಕನಮ್ಮ ಇವತ್ತಿನ ಕಾಲದಲ್ಲಿ ಯಾರಮ್ಮ ನೋಡ್ಕೊತಿದ್ದರು? ಹಾಂ, ಯಾರು ನೋಡ್ಕೊತಿದ್ದಾರೆ ಹೇಳು? ಮಗ ಮಗ ಮನೆ ಮಗಳ ಥರ ನೋಡ್ಕೊಂಡಿರೋದು, ಎಲ್ಲ ಹಂಗೆ ಅನ್ಕೊಂಡಿರೋದು. ಸೊಸೆ ಅಂತ ಅನ್ನಕ್ಕೆ ಎಲ್ಲರೂ ಹೋದ್ರು ಬಂದ್ರು ಅವ್ರ ಮಾತುಕತೆ ನೋಡ್ತಾರಲ್ಲ, ಸೊಸೆ ಅನ್ಕೊಳಕಿಲ್ಲ ಮಗಳ ನಿಮ್ಮ ಮಗಳ ಅಂತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಂಡದೆ ಅಮ್ಮನೇ. ಆ ಹೆಣ್ಣು ಹಂಗೆ ಅದೇ, ಆ ಅಮ್ಮನೂ ಹಂಗೆ ಅದೇ. ಹಂಗೆ ಅವ್ರು ಏನು ಆ ಥರ ಇಲ್ಲ ಕಣಮ್ಮ ಪಾಪ. ನನ್ನ ಸೊಸೆ ಭಾಳ ಚಂದಾರು ಸಾಕಲ್ಲಪ್ಪ ಅಂತ ಅವರೇ 12 ಬದ್ದಿಯವ್ರಿಗೆ ಆರ್ಕೆ ಕಟ್ಕೊತಾರೆ. ಅವ್ರಿಗೂ ಆಸೆನೇ, ನಾನು ಇರೋ ಗಂಟೆ ನಾನು ನೋಡ್ಕೊತೀನಿ, ನಾನು ಸತ್ತಂತ ಕಾಲಕ್ಕೆ ಆಸೆ ಚೆನ್ನಾಗಿರ್ಲಿ ಅಂತ ಅಷ್ಟು ಆಸೆ ಮಾಡ್ತದೆ. ಅವ್ರದ್ದು ಏನೂ ಇಲ್ಲ, ಅವಳೇ ಒಪ್ಪಕ್ಕಿಲ್ಲ ಒಟ್ಟಿಗೆ. ಈಗೇನು ಬೋವ, ಈಗ ನೀನು ಒಂದು ಮಾತು ಕೇಳು, ಕೇಳ್ಬಿಟ್ಟು ಒಪ್ಕೊಂಡು ಆಯ್ತದೆ ಅಂದ್ರೆ ನಮಗೇನು ಆಲಿ ಮಾಡ್ಸದ. ಅದಕ್ಕೇನಂತೆ ಹೆಂಗೋ ಚೆನ್ನಾಗಿರ್ಲಿ ಅಂತ ನಮಗೂ ಆಸೆ ಒಟ್ಟಿಗೆ. ಅಮ್ಮ ಹೇಳ್ಬಿಡು ಈಗಲೇ, ಮಗ ಅದೇ ಮಗಿನ ತಾಯಿಲ್ಲ ದೂರ ಮಾಡೋ ಮಾತೇ ಇಲ್ಲ. ಆಮೇಲೆ ನಿನ್ನ ಮೊಮ್ಮಗ ಈಗ ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಆಮೇಲೆ ಮಗಿನ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ ಆಮೇಲೆ. ಆಯಿತು ಕಣವ ಅವ್ವ, ನನ್ನ ಮಗನ ನಾನು ಮಾತಾಡಿವ್ನಿ, ಇನ್ನೂ ಒಂದ್ಸತಿ ಮಾತಾಡ್ತೀನಿ ಸರಿಯಾ? ಅವನು ಹೇಳೋನೆ ಕಣವ, ಹಿಂಗೆ ಹಿಂಗೆ ಅಂತ ನಾನು ಹೇಳಿದ್ಕೆ ಆಯಿತು ಕಣಮ್ಮ, ಬುಡಮ್ಮ ಪಾಪ ಪರವಾಗಿಲ್ಲ, ಆಯಿತು ಅಂತ ಈ ಹೆಣ್ಣು ಸಿಗೋಲ್ದಲ್ಲವ, ಇನ್ನೇನು ಮಾಡನು, ಇನ್ನು ಏನು ಮಾಡಂತ ಯಮ್ಮ? ಏನಿಲ್ಲ ಕಂದ್ ಬಿಡ್ಲ, ನನ್ನ ಮಗಿನಂಗಲ್ವ ಬಿಡಮ್ಮ ಅಂತ ಅಂದಕನ. ನೀನು ತಾವೆಲ್ಲ ಮಿಟ್ಟ ಮಾಡ್ದಾನೆ ಮಾಡ್ಬಿಟ್ಟವ, ಎಲ್ಲ ಕುತ್ಕೊಂಡು ಮಿಟ್ಟ ಮಾಡ್ಕೊಂಡೆ ಮಾಡೋದು ಕತೆ. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ತಾಯಮ್ಮ. ಸರಿ ಬಿಡು, ಮತ್ತೆ ಅಷ್ಟು ಆದ್ಮೇಲೆ ತಲೆ ಕೆಡ್ಸ್ಕೋಬೇಕು. ಆಯ್ತು ಬಿಡಮ್ಮ, ಹೋಗ್ಬಿಟ್ಟು ಬರೋಕಾಯ್ತು. ಅದಕ್ಕೇನಂತೆ, ಏನೋ ಒಂದು ಸಂಸಾರ ಒಂದು ಜೀವನ ಸರಿ ಅಲ್ಲಿ ಬೆಣ್ಣದು ಪಾಪ, ಒಳ್ಳೆ ಮಗಳು ಸರಿ ಅಲ್ಲಿ. ನಾವು ಹೆಂಗೋ ಒಂದು ಮದುವೆ ಮಾಡಿ ಪುಣ್ಯನೂ ಸಿಗ್ತದೆ, ಅಮ್ಮನಿಗೂ ನೆಮ್ಮದಿ ಆಯ್ತದೆ. ನಾನು ಸತ್ತೋಗ್ಬಿಟ್ರೆ ಏನು ಮಾಡಣೆ, ನನ್ನ ಸೊಸೆಗೆ ಯಾರು ದಿಕ್ಕು ಅಂತ ಪಾಪ ಈಗಲೂ ಅಮ್ಮ ಹೇಳ್ತದೆ. ಬೇಡ, ಒಂದು ಹೆಂಗೋ ಒಂದು ದಿಕ್ಕಾಯ್ತದೆ ಅಂದರೆ ಅದಕ್ಕಿಂತ ಇನ್ನೇನು ಬೇಕು? ಸೊಸೆ ಹೆಸ್ರಿಗೆ ಮನೆ ಆಸ್ತಿ ಮಾಡೋರು ಕಣಮ್ಮ ಅಂತವಮ್ಮ ಒಳ್ಳೇದು. ಓ ನೋಡ್ದವ ಮತ್ತೆ ನೋಡ್ದ ಎಷ್ಟು ಒಳ್ಳೆ ಮನ್ಸೆ ಅಂದ್ಬಿಟ್ಟು. ಹ್ಞೂ, ನಾನು ಹೇಳಿಲ್ವಾ, ಭಾಳ ಒಳ್ಳೆ ಮನ್ಸೆ ಕಣಮ್ಮ. ನೀನು ಏನಾರ ಅನ್ಕೋ, ಒಸಿ ಒಳ್ಳೆ ಮನ್ಸೆ ಅಲ್ಲ. ಹೆಂಗೋ ಬಿಡವ್ವ, ಹೆಂಗೋ ಬಿಡು. ಇವತ್ತಿನ ಕಾಲದಲ್ಲಿ ಅತ್ತೆ ಸೊಸೆ ಹಂಗಿದ್ದರು ಹಾವು ಮುಂಗುಸಿ ಹಂಗ ಆಡ್ತಾರೆ. ಅಂಥದ್ರಲ್ಲಿ ಅವಮ್ಮ ಭಾಳ ಒಳ್ಳೆಯವಳು ಅನ್ನೋದು ಅದ್ರಲ್ಲೇ ಗೊತ್ತಾಯ್ತದೆ. ಏನೋ ಅವ್ವ ಅವ ಅಮ್ಮ ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಾಯ್ತದೆ, ಎಲ್ಲ ಸರಿ ಆಯ್ತದೆ, ನಮ್ಮದು ತಮ್ಮದಾಗದೆ. ಈಗ ಗೊತ್ತಿರೋ ಜಾಗ ಗೊತ್ತಿಲ್ದವ್ದ ಹಾಂ ಹೇಳು. ಎಲ್ಲ ನೀವು ಇರ್ತೀವಿ ನಾವು ಇರ್ತೀವಿ, ಬೆಣ್ಣ ನೋಡ್ಕೊಳಕ್ಕಾಯ್ತದೆ. ಅಲ್ಲಿ ಇರೋಕ್ಕಾಕಿಲ್ಲ, ನಾವು ಅಲ್ಲಿ ಇರೋಕ್ಕಿಲ್ಲ ಅಂದ್ರೆ ಬೇಕು ಇಲ್ಲೇ ಮನೆ ಕಟ್ಬಿಟ್ಟು ಇರ್ಸ್ಕೊಳ್ಳೋದ. ಸರಿಯವ್ವ, ನೀನೇನು ತಲೆಗೆಡ್ಸ್ಕೋಬೇಡ, ಹೋಗ್ಬಿಟ್ಟು ಬರೋದ ನಾಳಿಕೆ. ಸರಿ ನಡಿಯಮ್ಮ, ಆಯಿತು, ಹೋಗ್ಬಿಟ್ಟು ನಾಳೆ ಕೊತ್ಲಂತೆ ಹೊಂಟೋಗದ. ಇರ್ತಾರೆ ಒತ್ಲಂತೆ ನಮ್ಮ ಬೀಗ್ತಿಯವ್ರು ಇದ್ದಾರ ಕಣೆ, ಇಲ್ಲ ಕೆಳಗಿಲ್ಸಕ್ಕೆ ಹೋದರು. ಕೂತ್ಕೊಳ್ಳೋಕೆ ಒಂದು ಗಳಿಗೂ ಕೆಲ್ಸಕ್ಕೆ ಹೋಯ್ತದೆ. ಆ ಹೆಣ್ಣು ಬಟ್ಟೆ ಬರೆ ಎಲ್ಲ ಹೊಲ್ಕತ್ತದೆ ಕುತ್ಕೊಂಡು ಮನೇಲಿ. 1 ರೂಪಾಯಿ ದಂಡ ಮಾಡಕ್ಕಿಲ್ಲ ಕಣಮ್ಮ. ಮನೆ ಒಳಗೆ ಬೇಕಾದಂಗೆ ಎಲ್ಲ ತಂದು ಮಡಿಕೊಂಡವ್ರೆ. ಟಿವಿ ಬೇಕು, ಆಮೇಲೆ ಸೋಫಾ ಸೆಟ್ಟು ಆಳು ಮೂಳು ಅನ್ಕೊಂಡು ಎಲ್ಲನೂ ಜೋಡಿಸ್ತಾರೆ. ಚೆನ್ನಾಗಿ ಹೊಸಿ ಚೆನ್ನಾಗಿ ಮಾಡ್ಕೊಂಡಿಲ್ಲ ಮನೆ ನೋಡಿ ನೀನು ಖುಷಿ ಪಡ್ತೀಯ. ಹೆಂಗೋ ಪಾಪ ಮಾಡ್ಕೊಂಡು 12 20 ಹೋಯ್ತವ್ರೆ ಅತ್ತೆನ ಸೊಸೆನೂ. ನೋಡದ ನಿನ್ನ ಅದೃಷ್ಟ, ನಿನ್ನ ಮೊಮ್ಮಗನ ಅದೃಷ್ಟ ಹೆಂಗಿದ್ದದು ಏನು ಒಟ್ಟಿಗೆ. ಆದ್ರೂ ಏನು ಲಾಸಿಲ್ಲ ಕಣಮ್ಮ. ಹಿಂಗಂತಳ ಅಂತ ಬೇಜಾರು ಮಾಡ್ಕೋಬೇಡ, ಅದೃಷ್ಟನೇ ಮಾಡಿದ್ದ ನಿನ್ನ ಮೊಮ್ಮಗ. ಗೊತ್ತಾಯಮ್ಮ, ನಿನ್ನ ಬಾಯಾರಿಕೆಯಿಂದ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ಕಣಮ್ಮ. ನಮಗೂ ಸಹಾಯ ಒತ್ತಿಗೆ ಇದನ್ನ ಮದುವೆ ನೋಡ್ಕೊಬಿಟ್ರೆ ನನಗೂ ನೆಮ್ಮದಿ ಆಯ್ತದೆ. ಆಯ್ತು ಬಾ, ನನಗೆ ಹೋಗಾಯ್ತದೆ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.